ನಮಸ್ಕಾರ ವೀಕ್ಷಕರೇ, ಇದು ಏಪ್ರಿಲ್ ತಿಂಗಳು. ಏಪ್ರಿಲ್ 12ನೇ ತಾರೀಕು ಡಾಕ್ಟರ್ Rajkumar ಅವರ ಪುಣ್ಯತಿಥಿ. ಅದೇ ರೀತಿ ಏಪ್ರಿಲ್ 24ನೇ ತಾರೀಕು ಅಣ್ಣ ಅವರ ಜನ್ಮದಿನ. ಅದಕ್ಕಾಗಿ Rajkumar ಅವರ ಧೀಮಂತಿಕೆಯನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುವ ಸಲುವಾಗಿ ನಮ್ಮ ವಾಹಿನಿಯಲ್ಲಿ ಹಿಂದೆ ಬಂದು Rajkumar ಅವರನ್ನು ಕುರಿತಂತೆ ತಮ್ಮ ಒಡನಾಟವನ್ನು ಹಾಗೂ ವಿಶೇಷವಾದ ಮಾಹಿತಿಗಳನ್ನು ಹಂಚಿಕೊಂಡಿರುವಂಥ ಅನೇಕ ಮಹನೀಯರ ಸಂದರ್ಶನಗಳಿವೆ. ಅವುಗಳನ್ನು ಸಾಂದರ್ಭಿಕವಾಗಿ ಇಲ್ಲಿ ಮರುಪ್ರಸಾರ ಮಾಡ್ತಾ ಇದ್ದೀವಿ. ನೀವು ಹಿಂದೆ ಈ ಸಂಚಿಕೆಗಳನ್ನು ನೋಡಿ ಸಂತೋಷ ಪಟ್ಟಿರ್ತೀರಿ. ಮತ್ತೊಮ್ಮೆ ನಿಮ್ಮ ನೆನಪುಗಳನ್ನು ತಾಜಾ ಮಾಡಿಕೊಳ್ಳಿ ಹಾಗೂ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತುವ ಮೂಲಕ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮನ್ನು ತಲುಪುವ ಹಾಗೆ ನೋಡಿಕೊಳ್ಳಿ. ಬಂದ ಸಂಚಿಕೆಗಳನ್ನೆಲ್ಲ ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ನೀಡಿ. ಜೊತೆಗೆ ನಿಮ್ಮ ಇಷ್ಟ ಮಿತ್ರರಿಗೆ ಈ ಸಂಚಿಕೆಗಳನ್ನು ಫಾರ್ವರ್ಡ್ ಮಾಡಿ. ಇದಲ್ಲದೆ ನಮ್ಮ ಈ ಕಾರ್ಯದಲ್ಲಿ ನೀವು ಸಹ ಆರ್ಥಿಕವಾಗಿ ಕೈ ಜೋಡಿಸಬಹುದು. ನಮಸ್ಕಾರ. ಜೋಶಿ ಅವರೇ, ಈ ಒಂದು ಆಲ್ಬಮ್ಮು ನಾನು ತಿರುವು ಹಾಕ್ತಾ ಇದ್ದೆ. ನಿಮ್ಮ ಯಾವ ವಯಸ್ಸಿನಲ್ಲಿ ಇದು ನೀವು Rajkumar ಅವರ ಜೊತೆ ತೆಗೆಸ್ಕೊಂಡಿರೋದು?
ನಾನು ಅದೇ ಸರ್, SSLC ಮುಗಿದಿತ್ತು, 16 ವರ್ಷ ಮುಗಿದು 17 ಪ್ರಾರಂಭ.
ಹಾಂ, 16 ವರ್ಷದಿಂದ ಈ ಆಲ್ಬಮ್ ತಿರುವು ಹಾಕಿದ್ರೆ ಇವತ್ತು ನೀವು 57 ಅಂದರೆ ಸುಮಾರು 40 ವರ್ಷಗಳ Rajkumar ಅವರೊಂದಿಗಿನ ಒಡನಾಟ ಇಲ್ಲಿ ಕಾಣಿಸ್ತಾ ಇದೆ.
7.
ಅದರಲ್ಲಿ ನೀವು ಅವರ ಅನೇಕ ಚಿತ್ರಗಳ ಶೂಟಿಂಗಿಗೆ ಸಹ ಬಂದಿದ್ರಿ. 600 ಕಿಲೋಮೀಟ್ರ್ ದೂರದಿಂದ ಬೆಂಗಳೂರಿಗೆ ಬಂದು Rajkumar ಅವರ ಶೂಟಿಂಗನ್ನು ನೋಡಬೇಕು ಅಂತ ನಿಮಗೆ ಒಂದು ಅಭಿಮಾನ ಬಂತಲ್ಲ, ಅದಕ್ಕೇ ನಾವು ನಿಮಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಯಾಕೆಂದರೆ Rajkumar ಅವರು ಕನ್ನಡದ ಆಸ್ತಿ.
ಹೌದು ಹೌದು ಸರ್,
ಆ ಹೆಮ್ಮೆಯನ್ನು ನಮ್ಮಂಥವರು ನಿಮ್ಮಂಥವರು ಈ ಕಾರ್ಯಕ್ರಮವನ್ನು ನೋಡ್ತಾ ಇರುವಂಥ ಸಾವಿರಾರು ಜನ ವೀಕ್ಷಕರು ಇವರೆಲ್ಲರೂ ಸತ್ಯವಾಗಿಸಿದ್ದಾರೆ. ನಿಮ್ಮ ಈ ಶೂಟಿಂಗ್ ನೋಡೋದಕ್ಕೆ ನೀವು ಬರ್ತಾ ಇದ್ರಲ್ಲ, ಯಾವ್ಯಾವ ಸಿನಿಮಾ ಶೂಟಿಂಗಿಗೆ ಬಂದಿದ್ದೀರಿ, ಅಲ್ಲಿಯ ಅನುಭವಗಳನ್ನೆಲ್ಲ ಹೇಳಿ.
ಹೇಳ್ತೇನೆ ಸರ್. ಮೊದಲು ನಾನು ಅವ್ರನ್ನ ಶೂಟಿಂಗ್ದಲ್ಲಿ ನೋಡಿದ್ದು ಧ್ರುವತಾರೆ ಚಿತ್ರೀಕರಣ.
ಧ್ರುವತಾರೆ.
ಧ್ರುವತಾರೆ ಕಂಠೀರವ Studio, ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ 26/4/1985 ಶೂಟಿಂಗ್ ನಡೀತಾ ಇತ್ತು.
ಹ್ಞೂ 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 ಹ್ಞೂ
ಅಲ್ಲಿ ಒಂದು ಜಿಲ್ಲಾಧಿಕಾರಿಗಳ ಕಚೇರಿ ಪ್ರಗತಿಪುರ ಅಂತ ಬೋರ್ಡ್ ಹಾಕಿದರು. ಇವರು ರೈತರ ಸಮಸ್ಯೆಗಳ ಸಲುವಾಗಿ DC ಅವ್ರನ್ನ ಭೇಟಿ ಆಗ್ಲಿಕ್ಕೆ ಬರೋ ಶೂಟಿಂಗ್ ಇತ್ತು.
ಹ್ಞೂ ಹ್ಞೂ ಹಾಂ
ಅದನ್ನು ನೋಡಿದೆ. ಅಲ್ಲಿ ಹೆಚ್ಚು ನಮಗೆ ಅವಕಾಶ ಆಗಲಿಲ್ಲ. ದೂರದಿಂದ ನಿಂತು ಶೂಟಿಂಗ್ ನೋಡಿದ್ವಿ, ಒಂದು ಫೋಟೋ ತೆಗೆಸ್ಕೊಂಡು ಬಂದ್ವಿ.
ಹ್ಞೂ
ಅದಾದ ನಂತರ 87 7/12/1987 ಚಾಮುಂಡೇಶ್ವರಿ Studio ದಲ್ಲಿ ಶಿವಮೆಚ್ಚದ ಕಣ್ಣಪ್ಪ, ಶಿವರಾಜ್ ಕುಮಾರ್ ಅವರ 4ನೇ ಚಿತ್ರ.
ಹ್ಞೂ ಹಾಂ ಹೌದು.
ಇವರು ಅತಿಥಿ ಪಾತ್ರದಲ್ಲಿ ಶಿವನ ವೇಷಧಾರಿಯಲ್ಲಿದ್ದರು.
ಹಾಂ,
ಅದೊಂದು ರೋಮಾಂಚನ ದೃಶ್ಯ, ಅದನ್ನು ಸ್ವಲ್ಪ ನಾನು ಹೇಳಿಕ್ಬೇಕು.
ಹೇಳಿ ಹೇಳಿ.
ನಿಜವಾದ ಸರ್ಪವನ್ನು, ನಿಜವಾದ ಹಾವನ್ನು ಕೊರಳಲ್ಲಿ ಹಾಕ್ಕೊಂಡು ಶೂಟಿಂಗ್ ಮಾಡ್ತಾಯಿದ್ರು Rajkumar ಅವರು.
Rajkumar ಅವರು. ಹ್ಞೂ
ನಾವು ನಿಂತಲ್ಲೇ ನಮಗೆ ಕೂದಲುಗಳು ಮೈ ನಿವರ್ತಾ ಇದ್ದು. ಯಾಕಂದ್ರೆ ಒಂದು ಏನಾದರೂ ಸಣ್ಣ ಜಿರಳೆ ನಮ್ಮ ಮೈ ಮೇಲೆ ಬಂದರೆ ನಾವು ಈ ಥರ ಕೂಗಾಡಿ ಜಿಗಿದಾಡ್ತೀವಿ.
ಹ್ಞೂ ಹ್ಞೂ
ಅದು ಆ ಹಾವನ್ನು, ನಿಜವಾದ ಹಾವನ್ನು ಕೊರಳಲ್ಲಿ ಹಾಕ್ಕೊಂಡು ಆ ನಗುತ್ತಾ ಶೂಟಿಂಗ್ ಮಾಡಬೇಕಲ್ಲ, ಶೂಟಿಂಗ್ ಪೋಸ್ ಕೊಡ್ಬೇಕಲ್ಲ, ಅದು ನಿಜವಾಗಿ ನಂಗೆ ಧೈರ್ಯ ತುಂಬಿತು ಸರ್.
ಹ್ಞೂ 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 ಹ್ಞೂ
ಭಾಳ ಅಭಿಮಾನ ಅಣ್ಣವ್ರ ಬಗ್ಗೆ. ನಾವು ಯಾವ ಪ್ಲಾಸ್ಟಿಕ್ ಹಾವು ಹಾಕ್ಕೊಂಡು ನೋಡ್ತಾರೆ, ಅವ್ರು ನಿಜವಾದ ಹಾವನ್ನು ಕೊರಳಲ್ಲಿ. ಆ ಗೀತಾ, ಪಾರ್ವತಿ ಪಾತ್ರ ಮಾಡಿದಂಥ ಗೀತಾ ದೂರದಲ್ಲಿ ಹೋಗಿ ನಿಂದಿರ್ತಿದ್ಲು.
ಹ್ಞೂ ಹ್ಞೂ
ಆ ಹಾವನ್ನು ಕೊರಳಲ್ಲಿ ಹಾಕ್ಕೊಳ್ಳೋ ತನಕ ಅಷ್ಟು ದೂರದಲ್ಲಿ ಹೋಗ್ತಿತ್ತು.
ಹ್ಞೂ
ಆಮೇಲೆ ಮೇಲಿಂದ ನೀರು ಹಾಕ್ತಿರ್ತಾರೆ, ಪತ್ರಿ ಎರೆದು ಹಾಕ್ತಿರ್ತಾರೆ. ಯಾಕಂದರೆ ಆ ಶಿವಮೆಚ್ಚದ ಕಣ್ಣಪ್ಪದಲ್ಲಿ ಅವನಿಗೆ ಊಟ ಸಿಕ್ಕಿರೋದಿಲ್ಲ ಬೆಳತನಕ ಶಿವರಾತ್ರಿಯಲ್ಲಿ.
ಹ್ಞೂ
ಆ ಪತ್ರಿ ಎಷ್ಟು ತೆಗೆದು ಅವನೇನೋ ಒಗಿತಾ ಇರ್ತಾನೆ ಕಣ್ಣಪ್ಪ.
ಹೌದು. ಹಾಂ,
ಅದು ಆ ಪತ್ರಿ ಇಲ್ಲಿ ನೇರವಾಗಿ ಇವ್ರ ಪಾದಕ್ಕೆ ಬೀಳ್ತಾ ಇರ್ತದೆ.
ಇವ್ರ ಮೇಲೆ ಬೀಳ್ತಾರೆ.
ಈ ಶೂಟಿಂಗ್ ಸ್ಟಾರ್ಟ್ ಇತ್ತದು, ಮೇಲಿನಿಂದ ಪತ್ರಿ ಒಗೆಯೋದು.
ಹ್ಞೂ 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 ಹ್ಞೂ
ಇವ್ರು ಅಣ್ಣವ್ರು, ಏ ನನ್ನ ಮೇಲೆ ಒಗೆಯಲೇ, ಆ ಹಾವಿನ ಮೇಲೆ ಒಗಿಬೇಡ ಅಂತ ಇವರು ತಮಾಷೆ ಮಾಡೋದು.
ಹ್ಞೂ ಹಾಂ ಹಾಂ
ಆ ನೀರು ನನ್ನ ಮೇಲೆ ಚೆಲ್ಲಲೇ ಮಂಜ, ಹಾವಿನ ಮೇಲೆ ಚೆಲ್ಲಬೇಡ ಅಂತ ಅಣ್ಣವ್ರು ತಮಾಷೆ ಮಾಡೋದು.
ಹ್ಞೂ ಹ್ಞೂ
ಅವ್ನು ಕೆಳಗಡೆ ನಿಂತು ನೋಡಿದ್ದೆವು, ಭಾಳ ಖುಷಿ ಆಯ್ತು ಸರ್. ಆಮೇಲೆ ಬಿಡುವಿನ ವೇಳೆಯಲ್ಲಿ ಬಂದರು ಅವರು, ಸಾಕ್ಷಾತ್ ನಮ್ಮ ಮುಂದೆ ಸಾಕ್ಷಾತ್ ಪರಮೇಶ್ವರ ಬಂದಂಥ ಅನುಭವ ನಮಗೆ.
ಹ್ಞೂ ಹ್ಞೂ ಹಾಂ
ಆ ಒಂದು ವೇಷದಲ್ಲಿ ಭಾಳ ಜನಕ್ಕೆ ಸಿಕ್ಕಿಲ್ಲ ಅವರು.
ಹೌದು.
ಯಾಕಂದ್ರೆ ಒಂದೇ ದಿನ ಶೂಟಿಂಗ್ ಆಗಿರೋದು, ಅದು ಒಂದೇ ಹಾಡಿನ ಚಿತ್ರೀಕರಣ.
ಹಾಂ ಹಾಂ ಹಾಂ
ನೀವು ಪ್ಯಾಂಟು ಶರ್ಟ್ನಲ್ಲಿ ಬೇಕಾದಷ್ಟು ಜನ ಫೋಟೋ ತೆಗೆಸ್ಕೊಂಡಿದ್ದಾರೆ.
ಹಾಂ
ಪರಮೇಶ್ವರನ ಪಾತ್ರದಲ್ಲಿ ಒಂದೇ ದಿನ ಶೂಟಿಂಗು, ಅದು ನಮಗೆ ಅನುಭವ ಸಿಕ್ಕಿದ್ದು, ಅದು ನಮಗೆ ಅದ್ರ ಭಾಗ್ಯ ಸಿಕ್ಕಿದ್ದು.
ಹಾಂ ಹಾಂ ಹಾಂ.
ನಿಜವಾಗಿ ನಾವು ಅವರು ಭಾಗ್ಯವಂತರು ಸರ್. ನಾವು ಅವ್ರನ್ನ ಆ ವೇಷದಲ್ಲಿ ಕಂಡು ಫೋಟೋ ತೆಗೆಸ್ಕೊಂಡದ್ದು
ಆ ಫೋಟೋಗಳನ್ನೆಲ್ಲ ನೋಡಿದೆ. ಬಹಳ Rajkumar ಅವರಂತೂ ನೀವು ಹೇಳಿದ ಹಾಗೆ ಪ್ರತ್ಯಕ್ಷ ಶಿವನನ್ನೇ ನೋಡಿದ ಹಾಗಾಗುತ್ತೆ.
ಶಿವನ
ಅದು ಒಂದೇ ದಿವಸ ಶೂಟಿಂಗ್ ನಡೆದಿದ್ದು, ನಿಮಗೆ ಆ ಅದೃಷ್ಟ ಸಿಕ್ತು.
ಸಿಕ್ಕಿದ್ದು ಸರ್.
ಅದಾದ ಮೇಲೆ
ಅದಾದಮೇಲೆ ನನಗೆ ಪರಶುರಾಮ ಚಿತ್ರೀಕರಣ ಅಭಿಮಾನ್ Studio ದಲ್ಲಿ, ಅಲ್ಲಿ ಒಂದು Puneet ಅವರು ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇಟ್ಕೊಂಡು Rajkumar ಅವ್ರನ್ನ ಮುಖ್ಯ ಅತಿಥಿ ಅಂತ ಕರೆಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವ್ರು Rajkumar ಅವರು ಮಾತಾಡಬೇಕು ರಾಜ್ಯೋತ್ಸವದ ಕುರಿತಾಗಿ. ಆ ಒಂದು ಶೂಟಿಂಗ್ ನಡೀತಾ ಇತ್ತು.
ಹಾಂ ಹಾಂ ಹ್ಞೂ
ಅಲ್ಲಿ ಹೋದ್ವಿ. ಅಲ್ಲೇನು ಹೆಚ್ಚು ನಮಗೆ ಅನುಭವ ಆಗಲಿಲ್ಲ. ಅಂದರೆ ಈ ಥರ ನೋಡುವಂಥದ್ದು ನೋಡಿದ್ವಿ, ಒಂದು ಸ್ವಲ್ಪ ಶೂಟಿಂಗ್ ನೋಡಿದ್ವಿ.
ಹಾಂ, ಸಿಕ್ಕಲಿಲ್ಲ. ಹ್ಞೂ ಹ್ಞೂ
ಅಪ್ಪಾಜಿಯವರು ಅದೊಂದು ಡೈಲಾಗ್ ಹೇಳಿ ಓಡಿ ಬರ್ತಾರೆ.
ಹ್ಞೂ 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 ಹ್ಞೂ
ನಮ್ಮನ್ನೊಂದು ಗುಡಿಸಲದಲ್ಲಿ ಕೂಡಿಸಿದ್ರು. ಆ ಒಂದು 20 ಗುಡಿಸಲು ಕಟ್ಟಿದ್ರು. ಅಲ್ಲಿ ಯಾರೋ ಬಂದ ಲಾಸ್ಟ್ ಗುಡಿಸಲಿಗೆ ಬೆಂಕಿ ಹಚ್ತಾರೆ, ಆ ಜಾಗ ಕಬ್ಜಾ ಮಾಡ್ಕೊಳ್ಳೋ ಸಲುವಾಗಿ.
ಹಾಂ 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 ಹಾಂ
ನಮ್ಮನ್ನೊಂದು ಗುಡಿಸಲದಲ್ಲಿ ಕೂಡಿಸಿದ್ರು. ಅಲ್ಲೆಲ್ಲ ಆಹಾರದ ತಂದಿದ್ರು ಆ ಜನರುಗಳ ಊಟಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಣ್ಣಾರು ಡೈಲಾಗ್ ಹೇಳಿ ಓಡಿ ಬರ್ತಾರೆ.
ಹ್ಞೂ
ಸುಮ್ಮನೆ 2 ಅಡಿ ಸರ್ ಆ ಡೈಲಾಗ್ ಹೇಳ್ಕೊಂಡು ಓಡಿ ಬರ್ತಾರೆ. ನಾವು ಅಲ್ಲಿ ಕೂತಿದ್ವಿ, 2 ಅಡಿಯಲ್ಲಿ ಬಂದು ಹಿಂಗೆ ಕೈ ಮುಚ್ಕೊಂಡ್ರು ಹಿಂಗೆ ಆ ಲೈಟಿಗೆ.
ಹ್ಞೂ ಹ್ಞೂ
ಅಷ್ಟು ಸಮೀಪದಿಂದ ಓಡಿ ಬಂದರು ಆ ಡೈಲಾಗ್ ಹೇಳ್ಕೊಂಡು ನಮ್ಮ ಹತ್ರ.
ಹ್ಞೂ ಹ್ಞೂ
ಅದೊಂಥರ ಭೇಟಿ ಆಗಿದ್ವಿ. ಅದಾದ ನಂತರ ಆಕಸ್ಮಿಕ ಚಿತ್ರೀಕರಣ ಬೆಂಗಳೂರು ಪ್ಯಾಲೇಸ್ ಹೋಟೆಲ್ದಲ್ಲಿ ನಡೆದಿತ್ತು.
ಹ್ಞೂ ಹಾಂ
ನಾವು ಹೋಗಿದ್ವಿ. ಶ್ರೀಶೈಲನವ್ರನ್ನ, ಸಹನಟ ಶ್ರೀಶೈಲನವ್ರನ್ನ ಕರ್ಕೊಂಡು ಒಳಗೆ ಹೋಗಿದ್ವಿ. ನಾವು ಒಳಗೆ ಹೋಗಿ ಫೋಟೋ ಗಿಟೋ ತೆಗೆಸ್ಕೊಂಡಿದ್ದೆ. ನಾನು ಅವತ್ತು ಸ್ವೀಟ್ ತೊಗೊಂಬಂದಿದ್ದು ಗೋಕಾಕಿಂದ.
ಹ್ಞೂ
ಅವ್ರು ತಿನ್ನಿಸೋದಾಗಿತ್ತು, ಅವರು ನನಗೆ ಸ್ವೀಟ್ ತಿನ್ನಿಸಿದ್ರು.
ಹ್ಞೂ
ಆ ನಂತರ ಒಂದು ಘಟನೆ ನನಗೆ ಸರ್ ನೆನಪು ಬಂತು, ಅದನ್ನು ಹೇಳಲೇಬೇಕು ನಾನು.
ಹೇಳಿ ಹೇಳಿ.
ಆ ಸೆಕ್ಯೂರಿಟಿ ಗಾರ್ಡ್ ಹತ್ರ ಒಂದು 15 ಜನ ಹೊರಗೆ ಗೇಟ್ ಹತ್ರ ಕಾಯ್ತಾಯಿದ್ರು.
ಹ್ಞೂ
ಅಣ್ಣವರು ಶೂಟಿಂಗ್ ಇಲ್ಲ ಅಂತ ಹೊರಗೆ ಬಂದಿದ್ರು, ನಾವು ಅವ್ರ ಜೊತೆ ಬಂದು ಹೊರಗೆ ಬಂದಿದ್ವಿ. ಆ ದೃಶ್ಯ ಅಣ್ಣವ್ರ ಕಣ್ಣಿಗೆ ಬಿತ್ತು. ಅವ್ರ ಸೆಕ್ಯೂರಿಟಿ ಗಾರ್ಡ್ಗೆ ದೂರಿಂದನೇ ಕೈ ಮಾಡಿದರು ಅವ್ರನ್ನೆಲ್ಲ ಒಳಗಡೆ ಬಿಡಲಿಕ್ಕೆ.
ಹ್ಞೂ
ಅವ್ನ ಸೆಕ್ಯೂರಿಟಿ ಗಾರ್ಡ್ ಅವ್ರನ್ನ ಬಿಟ್ಟ.
ಹ್ಞೂ
ಅವ್ರು ಏನು ಈಗಿನ ಥರ ಗಲಾಟೆ ಮಾಡಿ ಅಣ್ಣವ್ರ ಮೈ ಮೇಲೆ ಬಿದ್ದು ಏನೂ ಮಾಡಲಿಲ್ಲ ಸರ್.
ಹಾಂ
ಅವ್ರು ಎಷ್ಟೊಂದು ಗೌರವ ಕೊಟ್ಟರು, ಸಮಾಧಾನದಿಂದ ಒಬ್ಬೊಬ್ಬರೇ ಬಂದು ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಒಬ್ಬೊಬ್ಬರೇ ಫೋಟೋ ತೆಗೆಸ್ಕೊಂಡು ಹೋದ್ರು ಸರ್.
ಹ್ಞೂ ಹ್ಞೂ
ಆ 15 ಜನರನ್ನು ಒಳಗೆ ಕರೆದು ಫೋಟೋ ತೆಗೆಸ್ಕೊಂಡ್ರು ಅಣ್ಣವರು.
ಹ್ಞೂ
ಇದರಲ್ಲಿ ಅಣ್ಣವರಲ್ಲಿ ಎರಡು ಮನಸ್ಸಲ್ಲಿ ಒಂದು ಎರಡು ಇಚ್ಛೆ ಇದ್ದು, ನನಗನ್ಸಿದ್ದು, ನನಗೆ ತಿಳಿದ ಮಟ್ಟಿಗೆ, ಒಂದು ಆ ಅಭಿಮಾನಿಗಳನ್ನ ಕರೆದು ಫೋಟೋ ತೆಗೆಸ್ಕೊಂಡ್ರೆ ಅವ್ರಿಗೂ ಅಭಿಮಾನಿಗಳು ಖುಷಿ, ತೃಪ್ತಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹೌದು
ದೊಡ್ಡ Rajkumar ಅಂತ ದೊಡ್ಡ ನಟರು ಅವರಾಗೆ ನಮ್ಮನ್ನು ಕರೆದು ಒಳಗೆ ಫೋಟೋ ತೆಗೊಂಡ್ರಲ್ಪ ಅಂತ ನಟರು ಯಾರಿಲ್ಲ ಅಂತ ಅವರ ಅಭಿಮಾನಿಗಳು ಅವ್ರನ್ನ ಪ್ರೀತಿಯಿಂದ ಭಾವನೆ, ಸಹಜ ಸ್ವಭಾವ ಅದಾಯಿತು.
ಹೌದು, ಅದು ಸಹಜ ಸ್ವಭಾವ ಅವ್ರಿಗಿದ್ದಿದ್ದು. ಹ್ಞೂ
ಇನ್ನೊಂದು ವೆಂಕಟೇಶ್ ಅಂತೇಳಿ ಕಬ್ಬನ್ಪೇಟೆಯಲ್ಲಿ ಈ ಫೋಟೋಗ್ರಫಿ ಮಾಡ್ತಿದ್ರು ಅವರು.
ಹಾಂ ಹಾಂ ಹಾಂ
ಅವ್ರು Rajkumar ಅವ್ರು ಶೂಟಿಂಗ್ ಇದ್ದಾಗ ಅವ್ರ ಜೊತೆನೇ ಇರ್ತಿದ್ರು.
ಹಾಂ ಹಾಂ
ಆವಾಗ ಈ ಥರ ಎಲ್ಲ ಕ್ಯಾಮ್ರಾ ಇರಲಿಲ್ಲ, 36 ಫೋಟೋ ಬಂದು ತಿರುಗಿಸೋ ಕ್ಯಾಮ್ರಾ ಇತ್ತು, ರೀಲ್ ಇತ್ತು.
ಹೌದು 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 ಹೌದು.
ಅಂಥ ರೀಲು ಅವರು ಅವನಿಗೂ ದುಡ್ಡಾಗಬೇಕು, ಅವನ ಉಪಜೀವನ ಅದರಿಂದ ನಡೀತಾ ಇತ್ತು. ಈ ಫೋಟೋಗ್ರಾಫ್ ತೆಗೆದ ದುಡ್ಡದಿಂದನೂ ಉಪಜೀವನ ನಡೀತಿತ್ತು.
ಹಾಂ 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 ಹ್ಞೂ
ಇನ್ನು ಎರಡು ಉದ್ದೇಶ ಅವ್ರಿಗೆ, ಈ ಅಭಿಮಾನಿಗಳನ್ನ ತೃಪ್ತಿಪಡಿಸಂಗಾಯಿತು, ಆ ವೆಂಕಟೇಶನಿಗೆ ದುಡ್ಡಾಯಿತು ಉಪಜೀವನಕ್ಕೆ, ನನ್ನಿಂದ ಅವನ ಜೀವನ ಸಾಗ್ತಾ ಇದೆ, ಅವನು ಬೇರೆ ಉದ್ಯೋಗ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಭಾವನಾ Rajkumar ಅವರಲ್ಲಿತ್ತು. ಅದು ನಾನೊಂದು ಕಂಡ್ಕೊಂಡೆ ಸರ್ ಅವಾಗ.
ಹ್ಞೂ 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 ಅವ್ರ Studio ನೀವು ನೋಡಿದ್ರಾ?
ಅದಾದ
ವೆಂಕಟೇಶ್ ಅವ್ರ Studio?
ವೆಂಕಟೇಶ್ವರ Studio ಇರಲಿಲ್ಲ ಸರ್, ಒಂದು ಸಣ್ಣ ಕ್ಯಾಮ್ರಾ ಇತ್ತು.
ಹಾಂ ಹಾಂ
ಆಗಿನ ಕಾಲಕ್ಕೆ ಕೊಡಕ್ಕ ಕೊಟಕ್ಕ ಅಂತ ಒಂದು ಕ್ಯಾಮ್ರಾ ಬರ್ತಿತ್ತು, ಸಣ್ಣದೊಂದು ಕ್ಯಾಮ್ರಾ ಇಟ್ಕೊಂಡಿದ್ರು ಅವರು.
ಹಾಂ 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 ಹಾಂ
ಕಬ್ಬನ್ಪೇಟೆಯಲ್ಲಿ ಒಂದು ಚಿಕ್ಕದಾದ ಒಂದು ತಗಡಿನ ಶೆಡ್ ಹಾಕಿದ ಮನೆ, ಅಂಥದ್ದೇನು ದೊಡ್ಡ ಶ್ರೀಮಂತರಿರಲಿಲ್ಲ ಅವನು.
ಹಾಂ ಹಾಂ ಹ್ಞೂ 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 ಹಾಂ
ಒಂದು ಹಾಗೆ ಒಂದು ಲುಂಗಿ ಸುತ್ತಿಕೊಂಡು ಬರ್ತಿದ್ದ ಅವನು. ಅಷ್ಟು ಸ್ಥಿತಿವಂತರಲ್ಲ. ಅವ್ರ ಮನೆಗೆ ಹೋಗಿ ನಾನು ಫೋಟೋಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ. ಅವ್ರು ಫೋಟೋ ತೆಗೆದ ನಂತರ ಒಂದು ಕಾರ್ಡ್ ಕೊಡ್ತಿದ್ರು, ಸಿಕ್ಕ ಹಾಕಿ ಒಂದು ಮುದ್ರೆ ಹಾಕಿ, ನೀವು ನಾಳೆ ನಾಡಿದ್ದು ಬಂದು ಫೋಟೋ ತೊಗೊಂಡೋಗಿ ಅಂತೇಳಿ.
ಹಾಂ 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 ಹೌದು ಹೌದು, ಅದೇ ಮತ್ತೆ ಪ್ರೋಸೆಸಿಂಗ್ ಆಗಿ ಆಮೇಲೆ ನಿಮ್ಗೆ ಕೊಡಬೇಕು, ತೊಗೊಂಡೋಗಿ ಅಂತ.
ಅವ್ರ ಮನೆಗೆ ಹೋಗಿ ನಾನು ಫೋಟೋ ತೊಗೊಂಡು ಹೋಗಿದ್ದೆ.
ಹ್ಞೂ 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 ಅಂದರೆ ವೆಂಕಟೇಶ್ ಜೀವನ ಕೂಡ Rajkumar ಅವರಿಂದಾಗಿ ನಡೀತಾ ಇತ್ತು.
ಸುಮಾರು ಸಲ ಅವ್ರ ಮನೆಗೆ ಹೋಗಿದ್ದೀನಿ ಸರ್. Rajkumar ಅವರ ನಡೀತಾ ಇತ್ತು ಸರ್.
ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಚಾರ.
ಹೌದು ಸರ್, ಇದು ಹಳೆ ಜನಕ್ಕೆ ಹಳೆ.
ಯಾಕೆಂದರೆ Rajkumar ಸುತ್ತಮುತ್ತ ಎಷ್ಟೋ ಜನಕ್ಕೆ ಜೀವನೋಪಾಯ ಆಗ್ತಾ ಇತ್ತು ಅಂತ. ಅದರಲ್ಲಿ ಈ ಫೋಟೋಗ್ರಫರು ಒಬ್ಬರು ಅಂತ. ಸ್ವಲ್ಪ ದಿನ ಏನೋ ಅವರು ಇರಲಿಲ್ಲ ಅಲ್ಲಿ Rajkumar ಜೊತೆನಲ್ಲಿ ಅಂತ ಏನೋ ಒಂದು ಪ್ರಸಂಗ ಹೇಳಿದ್ರಿ ಆವಾಗಲೇ.
ಹೌದು, ಅದು ದಿನಾಲೂ ಸಾಕಷ್ಟು ಜನ, ಸಾವಿರಾರು ಜನ ಫೋಟೋ ತೆಗೆಸೋರು.
ಹ್ಞೂ
ಅದು ಒಮ್ಮೆ ಯಾವಾಗೋ ಅಕ್ಕನವರು ಪಾರ್ವತಮ್ಮನವರು, ನೀನು ಯಜಮಾನ್ರಿಗೆ ತೊಂದರೆ ಕೊಡಬೇಡ ಬರಬೇಡ ಅಂತೇನೋ ಬೈದಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅವನು 3 ದಿವಸ ಬಂದಿರಲಿಲ್ಲ.
ಹ್ಞೂ
ಅದನ್ನು ಯಾರೂ ಅಕ್ಕ ಅವ್ರು ಬೈದಾರಂತ ಯಾರೂ ಅಣ್ಣ ಅವ್ರ ಕಿವಿಗೆ ಮುಟ್ಟಿಸಿರ್ಲಿಲ್ಲ.
ಹಾಂ ಹಾಂ
ಹೇಗೋ ಗೊತ್ತಾಯ್ತು ಅವ್ರಿಗೆ. ಆಮೇಲೆ ಅವ್ರಿಗೆ ದಿನ ಇದು ದಿನದ ಇದು ದಿನಚರಿ, ಅಭಿಮಾನಿಗಳು ಬರೋದು, ಫೋಟೋ ತೆಗೆಸ್ಕೊಳ್ಳೋದು.
ದಿನಚರಿ,
3 ದಿವಸ ಆಯಿತು ಮಂಕಾಗಿಬಿಟ್ರು ಇವರು, ಯಾರೂ ಅಭಿಮಾನಿಗಳಿಲ್ಲ, ಫೋಟೋ ಇಲ್ಲ, ಇದೇನು ವಿಚಿತ್ರ ಆಯಿತು, ಯಾಕೆ ವೆಂಕಟೇಶ್ ಬಂದಿಲ್ಲ, ಯಾಕೆ ವೆಂಕಟೇಶ್ ಬಂದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಯಾರೋ ಒಬ್ಬರು ಆತ್ಮೀಯರು ಏನೋ ಅಕ್ಕ ಅವರು ಸ್ವಲ್ಪ ಕೋಪಗೊಂಡಿದ್ದಾರೆ ಅಣ್ಣ ಅಂತ ಹೇಳಿದ್ರಂತೆ.
ಹ್ಞೂ ಹಾಂ ಹಾಂ
ಇವರು ಕರೆಸಿದ್ರು ಅವ್ರನ್ನ. ನಾನು ಅವತ್ತು ಆಕಸ್ಮಿಕ ಚಿತ್ರದ ಶೂಟಿಂಗ್ ಹೋದ ದಿವಸ ವೆಂಕಟೇಶ ಬಂದ ಮತ್ತು ನಾನು ಹೋದ ದಿವಸನೇ ಆಟೋದಲ್ಲಿ ಬಂದ ಅವನು.
ಹಾಂ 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 ಹಾಂ
ಹೇಳಿದ್ರು ಅವರು, ಯಾಕೆ ಮನೆಯಲ್ಲಿ ಕೂತ್ಕೋತೀಯ ನೀನು, ಕಾಸು ಸಂಪಾದನೆ ಮಾಡೋ ಜೀವನ ವಯಸ್ಸಿನಲ್ಲಿ ಈಗಲೇ ಬರಬೇಕು, ಒಂದು 4 ಕಾಸು ಸಂಪಾದನೆ ಮಾಡ್ಕೊ ನೀನು, ಆಯಿತು ಅಣ್ಣ ಬರ್ತೀನಿ ನಾಳೆಯಿಂದ ಅಂತೇಳಿ.
ಹಾಂ ಹಾಂ
ಅಂದರೆ ಅವನು ಬಿಟ್ಟರು ಅವನ್ನೇ ಕರೆಸಿ ಮತ್ತೆ ಅವನಿಗೆ ಉಪಜೀವನ ಮಾಡಿ
ಈ ಕಡೆ ಗೇಟಲ್ಲಿ ನಿಂತು ನಮ್ಮ ಅಭಿಮಾನಿ ನಟನನ್ನು ನೋಡಬೇಕು ಅನ್ನೋ ಅಭಿಮಾನಿಗಳನ್ನು ಅವರೇ ಕರ್ಸ್ಕೋತಾರೆ.
ಅವರೇ ಕರ್ಸ್ಕೋತಾರೆ.
ಆ ಅಭಿಮಾನಿಗಳ ಜೊತೆ ಫೋಟೋ ತೆಗೆಯೋದಕ್ಕೆ ಇರೋ ಒಬ್ಬ ಕ್ಯಾಮ್ರಾಮನ್ ಮನೆಗೆ ಹೋದರೆ ಕೂತಿದ್ರೆ ಅವನನ್ನು ಕರ್ಸ್ಕೋತಾರೆ.
ಅವನನ್ನು ಕರ್ಸ್ಕೋತಾರೆ.
ಅಂದರೆ ನಾನೊಬ್ಬ ಸೂಪರ್ ಸ್ಟಾರು, ನನ್ನ ಕೆಲಸ ಏನಿದ್ರು ಆ್ಯಕ್ಟಿಂಗ್ ಮಾಡೋದು ಹೋಗೋದು, ಈ ಥರ ಮನೋಭಾವ ಅವರಲ್ಲಿ ಇರಲಿಲ್ಲ. ಸಣ್ಣ ಸಣ್ಣ ವಿವರಗಳನ್ನು ಕೂಡ ಗಮನಿಸ್ತಾ ಇದ್ರು, ಅದಕ್ಕೆ ತಕ್ಕ ಹಾಗೆ ಸ್ಪಂದಿಸ್ತಾ ಇದ್ರು.
ಹೌದು ಸರ್, ಹೌದು ಸರ್.
ಹಾಗಿದ್ದಿದ್ರಿಂದಲೇ ಇವತ್ತು ನೀವು ಎದೆ ಮೇಲೆ Rajkumar ಅವರ ಚಿತ್ರವನ್ನು ಧರಿಸಿದ್ದೀರಿ. ಎದೆ ಒಳಗೆ ಕೂಡ Rajkumar ಅವರ ಭಾವ ನಿಮ್ಮಲ್ಲಿ ತುಂಬಿದೆ. ಮತ್ತೆ ಯಾವ ಶೂಟಿಂಗ್ ನೋಡಿದ್ರಿ?
ಮತ್ತೆ ಆಕಸ್ಮಿಕ ಆದ ನಂತರ ಒಡ ಹುಟ್ಟಿದವರು ಸರ್.
ಒಡ ಹುಟ್ಟಿದವರು,
ಒಡ ಹುಟ್ಟಿದವರು ಬಿಡದಿ ಹತ್ರ ಬೈರಮಂಗಲ ಅಂತ ಒಂದಿದೆ.
ಹೌದು, ಅದು ಹಳ್ಳಿಯ ಹಿನ್ನೆಲೆಯಲ್ಲಿ
ಶೂಟಿಂಗ್ ಇತ್ತು. ಅಲ್ಲಿ ಅವ್ರನ್ನ ಭೇಟಿಯಾದೆ. ಭೇಟಿಯಾಗಿ ಎಲ್ಲ ಫೋಟೋ ಇಟ್ಟು ಆದ ನಂತರ ಆಲ್ಬಮ್ ಕೊಟ್ಟೆ. ಅವ್ರ ಪಕ್ಕದಲ್ಲಿ ಹೋಗಿ ನಿಂದಿರಲಿಲ್ಲ ನಾನು. ನಾವೊಂದು ಅವ್ರ ಮೈ ಈಗಿನ ಥರ ಮೈ ಮೇಲೆ ಬೀಳ್ತಿರಲಿಲ್ಲ, ಅವ್ರಿಗೂ ಏನು ಗೌರವ ಕೊಡಬೇಕು.
ಹೌದು ಹೌದು.
ಅವ್ರ ಆಲ್ಬಮ್ ನೋಡ್ತಾಯಿದ್ರು. ನಾನು ಈಗ ಸರ್ ಒಂದು ಸ್ವಲ್ಪ ದೂರ ಹೋಗಿ ನಿಂತೆ. ಅವ್ರಿಗೆ ಏನೋ ಒಂದು ಯಾವುದೋ ಒಂದು ಫೋಟೋನ ಕೇಳಬೇಕಾಯ್ತು ಅದ್ರ ಬಗ್ಗೆ. ಬನ್ನಿ ಇಲ್ಲಿ ಅಂತ ಕರೆದ್ರೆ ನನ್ನ. ಇದು ಎಲ್ಲಿ ತೆಗ್ಸಿದ್ವಿ, ಇವರು ಬೆಣ್ಣೆ ಬಾಬು ಇದ್ದಾರಲ್ಲ, ಇದು ಎಲ್ಲಿ ಏನು ಅವ್ರು ಕೇಳಿದರು. ಹೇಳಿದೆ. ಆಮೇಲೆ ಜೂನಿಯರ್ Rajkumar ನೋಡಿ ಅಣ್ಣ ನಿಮ್ಮ ಥರ ಪಾತ್ರ ಮಾಡ್ತಾರೆ ಅಂತ ಹೇಳಿದೆ. ಹೌದು ಹೌದು ನನ್ನ ಥರ ಪಾತ್ರ ಮಾಡ್ತಾರೆ ಇವರು ಅಂಥೇಳಿ ಅವ್ನು ಜೂನಿಯರ್ Rajkumar ಅವ್ರ ಜೊತೆನೂ ನಾನು ಫೋಟೋ ತೆಗ್ಸ್ಕೊಂಡಿದ್ದೀನಿ. ಅವನು ನೋಡಿದರು. ಆಮೇಲೆ ಕೊನೆಯ ಚಿತ್ರ ಶಬ್ದವೇದಿ 1999 ಜುಲೈ ತಿಂಗಳಲ್ಲಿ ಇಲ್ಲಿ ಬೆಂಗಳೂರಿಗೆ ಬಂದಿದ್ದೆ. ಗಾಂಧಿನಗರ ಆಫೀಸ್ಗೆ ಹೋದ ತಕ್ಷಣ Puneet ಅವ್ರು ಭೇಟಿಯಾದರು. Puneet ಅವ್ರು ಕರೆದು ನನ್ನ ಆಲ್ಬಮ್ ಎಲ್ಲ ಲೆಟರ್ಸ್ ನೋಡಿ, ನಾ ಅದು ಈ ಥರ ಅಪ್ಪಾಜಿನ ಭೇಟಿ ಆಗಬೇಕು ಅಣ್ಣ ಅಂತಂದೆ. ಆಯಿತು ನಾಳೆ ಕಂಠೀರವ ಸ್ಟುಡಿಯೋಗೆ ಬನ್ನಿ ಅಂದರು. ಕಂಠೀರವ ಸ್ಟುಡಿಯೋದಲ್ಲಿ ಹೋದೆ, ಗೋಕಾಕ್ ಕರದಂಟು ತೊಗೊಂಡೋಗಿದ್ದೆ. ಅವ್ರು ಬರೆದಂಥ ಪತ್ರಗಳನ್ನ ಒಂದು ವರದರಾಜ್ ಅವ್ರ ಕೈಯಲ್ಲಿ, ಒಂದು Rajkumar ಅವ್ರ ಕೈಯಲ್ಲಿ ಪತ್ರ ಕೊಟ್ಟೆ. ಅವ್ರ ಪತ್ರ ನೋಡಿದರು. ಪಕ್ಕದಲ್ಲೇ ಚೇರಿದ್ದು, ಬನ್ನಿ ಬನ್ನಿ ಅಂತೇಳಿ ಕರೆದು ಚೇರ್ ಹತ್ರ ಬಡಿದ್ರು, ಕೂತ್ಕೊಳ್ಳಿ ಅಂತೇಳಿ. ಕೂತ್ಕೊಂಡು ಎಲ್ಲ ಆಲ್ಬಮ್ ನೋಡಿದರು. ಭಾಳ ಖುಷಿಯಿಂದ ನೋಡಿ ನನ್ನ ಬಗ್ಗೆ, ನನ್ನ ಮಕ್ಕಳ ಬಗ್ಗೆ. ಯಾಕೆಂದರೆ ಶಬ್ದ ವೇದಿಕೆಗಿಂತ ಮುಂಚೆ ಏನು ಎಷ್ಟು ಸಾರಿ ಭೇಟಿಯಾಗಿದ್ವಿ ನಾವೆಲ್ಲ ಫೋಟೋಗಳು ಇದ್ದು, ಅದು ಕೊನೆ ಭೇಟಿ ನಮ್ಮದು ಅವ್ರದ್ದು. ಅವೆಲ್ಲ ಭೇಟಿಗಳ ಫೋಟೋಗಳು ಅದರಲ್ಲಿದ್ದು. ಅವನ್ನೆಲ್ಲ ನೋಡಿ ನೋಡಿ ನನ್ನ ಬಗ್ಗೆ, ನನ್ನ ಮಕ್ಕಳ ಬಗ್ಗೆ ಎಷ್ಟೊಂದು ಸ್ಟೀಲ್ಸ್ ಕಲೆಕ್ಟ್ ಮಾಡಿದ್ದಾರೆ ಅಂತ ತುಂಬ ಖುಷಿಯಿಂದ ಹೇಳಿದರು. ಅಣ್ಣ ಗೋಕಾಕದಿಂದ ಕರದಂಟು ತಂದಿದ್ದೀನಿ, ಆಯಿತು ಅಂಥೇಳಿ ಗೋಕಾಕ್ ಚಳವಳಿ ನೆನಪು ಮಾಡಿಕೊಂಡ್ರು. ನಾನು ಇವ್ರ ಗೋಕಾಕ್ ಚಳವಳಿ ಹೋಗಿದ್ದೆ ಇವ್ರ ಊರಿಗೆ, ಭಾಳ ಫೇಮಸ್ ಇವ್ರು ಕರದಂಟು ಅಂಥೇಳಿ. ಆಮೇಲೆ ನಾನೇ ಖುಷಿಯಿಂದ ತಿನ್ನಿಸ್ತೀನಿ ಅಣ್ಣ ಅಂತಂದೆ. ಆಯಿತು ತಿನ್ನಿಸಿ ತಿನ್ನಿಸಿ ಅಂತಂದ್ರು ಖುಷಿಯಿಂದ. ಯಾರ್ದೋ ಹತ್ರ ನಾನೇ ಕ್ಯಾಮ್ರಾ ಒಯ್ದಿದ್ದೆ, ಫೋಟೋ ಹೊಡಿಲಿಕ್ಕೆ ಕೊಟ್ಟೆ. ನಾನೇ ಕೈಯಾರೆ ಕರದಂಟು ತಿನ್ನಿಸಿದೆ, ಅವರು ತಮ್ಮ ಕೈಯಾರೆ ನನಗೆ ಕರದಂಟು ತಿನ್ನಿಸಿದ್ರು, ಕಾಫಿ ತರಿಸಿಕೊಟ್ರು. ಆಯಿತು, ಇಷ್ಟೆಲ್ಲ ಆದ ನಂತರ ಅವರು ಸುತ್ತಮುತ್ತ ಜನಗಳು ಇದ್ದರು, ಈ ಥರ ಯಾವಾಗೂ ಇದ್ದರು. ಅವ್ರು ಆಯಿತು ನಡೀರಿ ಫೋಟೋ ತೆಗ್ಸ್ಕೊಂಡ್ರಿ ಎಲ್ಲ ಆಯಿತು, ನಿಮ್ಮದು ಸ್ವೀಟ್ ತಿನ್ನಿಸಿದ್ರಿ, ಹೊರಗಡೆ ಹೋಗಿ ಅಂತೇಳಿ ನನ್ನ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಪಟ್ಟರು. ಅವಾಗ Rajkumar ಅವರು ತಮ್ಮ ಕೈಯಿಂದ ನಾನು ತೊಡೆ ಹೀಗೆ ಬಡದು, ಯಾಕೆ ಸರ್ ನೀವು ಅವಸರ ಮಾಡ್ತೀರ ಅವರಿಗೆ? ಅವಸರ ಮಾಡಬೇಡಿ ಅವರಿಗೆ, ಬೆಳಗಾಂದಿಂದ ಬಂದಿದ್ದಾರೆ ಅವ್ರು ನಾನು ನೋಡಲಿಕ್ಕೆ, 600 ಕಿಲೋಮೀಟ್ರ್ ಬಂದಿದ್ದಾರೆ, ಅವ್ರು ಶೂಟಿಂಗ್ ನೋಡಲಿ ಅಂಥೇಳಿ ಯಾರೋ ಒಬ್ರನ್ನ ಕರೆದ್ರು.
600 ಕಿಲೋಮೀಟ್ರಿಂದ ಬಂದಿದ್ದಾರೆ.
ಇವ್ರನ್ನ ಕರ್ಕೊಂಡು ಹೋಗಿ ಒಳಗಡೆ ಚೇರ್ ಹಾಕಿ ಕೂಡಿಸು, ಇವ್ರು ಶೂಟಿಂಗ್ ನೋಡ್ತಾರೆ ಅಂದ್ರೆ ಸಾರ್ಥಕ ಆಯಿತು ಅಂತ ಅಂದೆ ಸರ್ ನಾನು. ಯಾಕೆಂದರೆ Rajkumar ಅವರಿಂದ ಅವರಷ್ಟೊಂದು ಆದರ ಆತಿಥ್ಯ ಪಡೆದಂಥ ಅಭಿಮಾನಿ ಯಾರು ಸಾಕಷ್ಟು ಜನ ಇರ್ಬೋದು.
ಹೌದು, ಅದರಲ್ಲಿ ನೀವು ಒಬ್ಬರು.
ಆದ್ರೆ ನಾನು ಒಬ್ಬನಂತೇಳಿ ನಾನು ಒಂದು ಭಾಗ್ಯವಂತ, ನಾನೊಂದು ಪುಣ್ಯವಂತ, ಅದೃಷ್ಟವಂತ. ಭಾಳ ಖುಷಿ ಆಯಿತು. ಒಳಗೋಗಿ ಶೂಟಿಂಗ್ ನೋಡ್ತಾ ಕೂತೆ. ಅಂಥ ಬಿಡುವಿನಲ್ಲಿ, ಅಂಥ ಒತ್ತಡದಲ್ಲಿ ಮತ್ತೊಬ್ಬರನ್ನ ಕಳಿಸಿಕೊಟ್ರು. ಅವ್ರನ್ನ ಹಾಗೆ ಬಿಡಬೇಡಿ, ಊಟ ಮಾಡಿಸಿ ಕಳಿಸಿ ಅಂಥೇಳಿ. ಆ ವ್ಯಕ್ತಿ ನೇರವಾಗಿ ನನ್ನ ಹತ್ರ ಬಂದು, ನೀವು ಹಾಗೆ ಹೋಗ್ಬಾರ್ದು ಸರ್, ಅಣ್ಣವ್ರು ಹೇಳಿದ್ದಾರೆ, ನೀವು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಅವತ್ತಿಗೆ ಸಾರ್ಥಕವಾಗಿತ್ತು ಸರ್. 100ಕ್ಕೆ 100 ನನಗೆ ಸಂತೃಪ್ತಿ ಜೀವನ. ಊಟ ಮಾಡ್ಕೊಂಡು ಬಂದೆ ಸರ್. 3 ಗಂಟೆವರೆಗೂ ಇದ್ದು ಊಟ ಮಾಡ್ಕೊಂಡು ಬಂದೆ.
ಹಾಂ.
ಅದೇ ನಮ್ಮದು ಅವ್ರದ್ದು ಕೊನೆಯ ಭೇಟಿ.
ಅದಾದಮೇಲೆ ವೀರಪ್ಪನಿಂದ ಅಪಹರಣ ಆಯಿತು. ಅದಾದಮೇಲೆ ವಾಪಸ್ ಬಂದರು. ಆದರೆ ಅವರ ಆರೋಗ್ಯದಲ್ಲೂ ಏರ್ಪೇರಾಗಿತ್ತು, ಜೊತೆಗೆ ಅವರ ರಕ್ಷಣೆಯ ಸಮಸ್ಯೆ. ಹಾಗಾಗಿ ಮೊದಲಿನ ಹಾಗೆ ಅಭಿಮಾನಿಗಳನ್ನು ಬಿಡ್ತಾನೂ ಇರಲಿಲ್ಲ.
ಇಲ್ಲ ಸರ್,
ಅವರು ಮತ್ತೆ ಚಿತ್ರಗಳಲ್ಲಿ ಅಭಿನಯಿಸೋದು ಸಾಧ್ಯವಾಗಲಿಲ್ಲ.
ಯಾವುದೂ ಆಗಲಿಲ್ಲ.
ಹಾಗೆ
ಅವ್ರ ಸುತ್ತಮುತ್ತ ರಕ್ಷಣೆಯೂ ಬಂದೋಬಸ್ತಿ ಹೆಚ್ಚಾಯಿತು.
ಹೆಚ್ಚಾಯಿತು.
ಆಮೇಲೆ ಮನೆಯವರು, ಅವರ ಪತ್ನಿ, ಮಕ್ಕಳು, ಅವ್ರಿಗೂ ತಮ್ಮ ತಂದೆಯವರ ಆರೋಗ್ಯ ಕಾಪಾಡ್ಕೋಬೇಕು.
ಹ್ಞೂ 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 ಹೌದು
ನಾನೊಬ್ಬನೇ ಅಲ್ಲ ಸರ್, ಹಾಗೆ ಭೇಟಿ ಹಾಕೋತಿದ್ರೆ ಅಣ್ಣವರು ಬೆಳಗ್ಗಿನ ಸಾಯಂಕಾಲವರೆಗೂ ಭೇಟಿ ಹಾಕೋದ್ರೆ ಇರ್ಬೇಕು.
ಹೌದು, ಅದೇ ಮಾಡಬೇಕಾಗತ್ತೆ.
ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ.
ಹ್ಞೂ
ಆ ಥರ ಅವ್ರನ್ನ ಫ್ರೀಯಾಗಿ ಬಿಟ್ಬಿಟ್ರೆ ಅವ್ರ ಆರೋಗ್ಯ ಸಮಸ್ಯೆ, ಆಮೇಲೆ ಅಲ್ಲಿ ಕಾಡಿನಲ್ಲಿ 108 ದಿನಗಳಲ್ಲಿ ತೆಗೆದಂಥ ಅವ್ರ ಮಾನಸಿಕ ಹಿಂಸೆ, ಈ ಕುಟುಂಬದ ಸದಸ್ಯರನ್ನ ಬಿಟ್ಟು ಕಾಡಿನಲ್ಲಿ ತೆಗೆದ ಹಿಂಸೆ, ಅದೆಲ್ಲ ಅವರಿಂದ ಅವ್ರಿಗೆ ಒಂದು ಸ್ವಲ್ಪ ಮನೆಯವರು ಒಂದು ಸ್ವಲ್ಪ ರಕ್ಷಣೆ ಹೆಚ್ಚು ಕೊಟ್ಟರು.
ಹೌದು. ಹ್ಞೂ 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 ಇಲ್ಲೊಂದು ಚಿಕ್ಕ ಪುಸ್ತಕ ಇದೆ.
ಅದಾದ ನಂತರ ನಮಗೆ ಭೇಟಿ ಆಗ್ಲಿಕ್ಕೆ ಆಗಲಿಲ್ಲ ಸರ್.
ಇದರಲ್ಲಿ Rajkumar ಅವರ ಹಸ್ತಾಕ್ಷರಗಳನ್ನು ಡೇಟ್ ವೈಸ್ ಇದೆ ಇದು.
ಹೌದು ಸರ್, ಹೌದು. ನಾನು ಅವ್ರನ್ನ ಯಾವಾಗ ಯಾವಾಗ ಭೇಟಿಯಾಗಿದ್ದೀನಿ, ಅವರು ಆ ತಾರೀಖು ಹಾಕಿ ಸಹಿ ಮಾಡಿದ್ದಾರೆ.
83ನೇ ಇಸ್ವಿ, 89ನೇ ಇಸ್ವಿ. ಹಾಂ, ಪ್ರತಿ ಭೇಟಿನಲ್ಲಿ ಅವರ ಹಸ್ತಾಕ್ಷರ ತಗೊಂಡಿದ್ದೀರಿ. ಹಾಗಾಗಿ ನೀವು ಎಷ್ಟು ಸಲ ಅವ್ರನ್ನ ಭೇಟಿ ಮಾಡಿದ್ದೀರಿ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ.
ಹಾಂ, ಇದರಲ್ಲಿ ಸಾಕ್ಷಿ, ಇದೇ ಸಾಕ್ಷಿ ಸರ್.
ಇನ್ನು ಅವರು ನಿಮಗೆ ಬರೆದಿರುವ ಪತ್ರ, ಆವಾಗಲೇ ನೀವು ಹೇಳಿದ್ರಲ್ಲ, ಬಹಳ ಸುಂದರವಾಗಿದೆ ಇದು.
ಹ್ಞೂ ಹ್ಞೂ
9/8/1983ರಲ್ಲಿ ಬರೆದಿರೋ ಪತ್ರ. ಆಗ ಅವರು ಟ್ರಸ್ಟ್ಪುರಂ ಮದ್ರಾಸ್ನಲ್ಲಿದ್ದರು, ಹಾಗಾಗಿ ಅದೇ ವಿಳಾಸ ಇದೆ ಇದರಲ್ಲಿ.
ಮದ್ರಾಸ್ನಲ್ಲಿ.
ಪ್ರೀತಿಯ ಸಹೋದರ ಶ್ರೀ ಮಲ್ಹರಿ ಮನೋಹರ ಜೋಶಿ ಅವರಿಗೆ ನಮಸ್ಕಾರ. ತುಂಬು ಅಭಿಮಾನದಿಂದ ತಾವು ನನಗೆ 21/9/1982ರಲ್ಲಿ ಬರೆದ ಪತ್ರ ತಲುಪಿದೆ. ವಂದನೆ. ನನ್ನ ಹಲವಾರು ಚಿತ್ರ ನೋಡಿ, ನನ್ನ ಹಲವಾರು ಚಿತ್ರಗೀತೆ, ಭಕ್ತಿಗೀತೆ ಆಲಿಸಿ ಹರ್ಷಪಟ್ಟು ಮೆಚ್ಚುಗೆ ವ್ಯಕ್ತಪಡಿಸುತ್ತೀರಿ. ಧನ್ಯವಾದ. ತಮ್ಮಂಥ ಸೋದರರ ಹಾರೈಕೆ, ಹಿರಿಯರ ಆಶೀರ್ವಾದ, ಶ್ರೀ ಗುರು ರಾಘವೇಂದ್ರರ ಕೃಪೆ ನನ್ನ ಏಳಿಗೆಗೆ ದಾರಿದೀಪ. ಈ ಪತ್ರದೊಂದಿಗೆ ತಮ್ಮ ಅಭಿಲಾಷೆಯಂತೆ ನನ್ನ ಫೋಟೋ ಕಳಿಸಿರುವೆ. ಎಂದೆಂದಿಗೂ ನಿಮ್ಮ ಸೋದರನೇ Rajkumar. ಎಂಥ ಪುಣ್ಯ ಇದು.
Rajkumar ಅವರ ಹಸ್ತಾಕ್ಷರದ ಪತ್ರ. ಇನ್ನೂ ಒಂದು 27/4/1993ರಲ್ಲಿ ಒಂದು ಪತ್ರ ಬರೆದಿದ್ದಾರೆ.
90
ಆ ಪತ್ರ ಬರೆಯುವ ಹೊತ್ತಿಗೆ ಅವರು ಬೆಂಗಳೂರಿಗೆ ಬಂದಿದ್ದರು. ಇದು Karnataka ದಿಂದ ಬರೆದಿರುವಂಥ ಒಂದು ಪತ್ರ. ಪ್ರಿಯ ಮಲ್ಹಾರಿ ಮನೋಹರ ಜೋಶಿ, ನಿಮ್ಮ ಸುಂದರ ಸುದೀರ್ಘ ಪತ್ರ ತಲುಪಿತು. ದಿನಚರಿಯಂತೆ ಬರೆದಿರುವ ಒಕ್ಕಣೆಯನ್ನು ಓದಿ ಸಂತೋಷವಾಯಿತು. ಮಾತ್ರವಲ್ಲ, ನಿಮ್ಮ ಶ್ರದ್ಧೆ ಹಾಗೂ ಅಚಲತೆಯ ಬಗ್ಗೆ ತುಂಬ ಮೆಚ್ಚುಗೆಯಾಯಿತು. ನಿಮ್ಮ ನನ್ನ ಸಂಬಂಧ ನಡೆದು ಬಂದ ದಾರಿಯನ್ನು ಬಹು ರಸವತ್ತಾಗಿ ಚಿತ್ರಿಸಿದ್ದೀರಿ. ಅಭಿನಂದನೆಗಳು. ನೆನೆಸಿದ್ದೆಲ್ಲ ನಡೆಯುವಂತೆ ನೋಡಿಕೊಂಡಿದ್ದೀರಿ. ಧನ್ಯವಾದಗಳು. ನಿಮ್ಮಂಥವರು ನನ್ನ ಮೇಲಿಟ್ಟಿರುವ ನಿಶ್ಚಲ ಅಭಿಮಾನವೇ ನನಗೆ ಶ್ರೀರಕ್ಷೆ. ಈ ನಿಕಟ ಸಂಬಂಧ ಅನಂತವಾಗಿರಲೆಂದೇ ನನ್ನ ಅಪೇಕ್ಷೆ. ಪರಮಾತ್ಮನಲ್ಲಿ ಪ್ರಾರ್ಥನೆ ಕೂಡ. ನನಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆದರ, ಅಭಿಮಾನಗಳನ್ನು ಸದಾಕಾಲ ಕಾಯ್ದುಕೊಳ್ಳುವ ಶಕ್ತಿ ನೀಡಲೆಂದು ತಾಯಿ ಭುವನೇಶ್ವರಿಯನ್ನು ಬೇಡಿಕೊಳ್ಳುತ್ತೇನೆ. ಇಂತಿ ನಿಮ್ಮವನೇ ಆದ Rajkumar. ಎಷ್ಟು ಪುಣ್ಯ ಮಾಡಿದ್ದೀರಿ ನೀವು. Rajkumar ಅವರ ಎರಡು ಪತ್ರಗಳನ್ನು ಸಂರಕ್ಷಣೆ ಮಾಡಿ ಇಟ್ಕೊಂಡಿದ್ದೀರಿ, ಅವರ ಹಸ್ತಾಕ್ಷರಗಳನ್ನು ಇಟ್ಕೊಂಡಿದ್ದೀರಿ. ಹಲವಾರು ವರ್ಷಗಳ ಕಾಲ ಅವರನ್ನು ಭೇಟಿ ಮಾಡಿದ ಆ ಸುಂದರ ಕ್ಷಣಗಳನ್ನು ಛಾಯಾಚಿತ್ರಗಳಲ್ಲಿ ಸೆರೆ ಹಿಡಿದು ಅದೆಲ್ಲವನ್ನೂ ಒಂದು ಆಲ್ಬಮ್ ಮಾಡಿ ಇಟ್ಕೊಂಡಿದ್ದೀರಿ.
ಆಲ್ಬಮ್.
ನಿಮ್ಮ ಅಭಿಮಾನಕ್ಕೆ ನಮ್ಮದೊಂದು ನಮಸ್ಕಾರ.
ನನಗೂ ನಮಸ್ಕಾರಗಳು ಸರ್ ನಿಮಗೆ.